ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯವನ್ನ ಗೆದ್ದು ಅತ್ತರು Shubman Gill. ಬಳಿಕ ತಂಡದ ಗೆಲುವಿಗೆ ತಿಳಿಸಿದರು ಅಸಲಿ ಕಾರಣ. Akash Deep ಮತ್ತು ಸಿರಾಜ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ವಿರುದ್ಧದ ದ್ವಿತೀಯ ಟೆಸ್ಟ್ ಗೆದ್ದ ಬಳಿಕ ಭಾರತದ ನಾಯಕ Shubman Gill ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನ ಬೆಂಬಲಿಸಿ. ಹೌದು, ಲೀಡ್ಸ್ನಲ್ಲಿ ಸೋತಿದ್ದ Team India ಬರ್ಮಿಂಗ್ಹ್ಯಾಮ್ನಲ್ಲಿ ನೀಡಿದ್ದ ಬ್ಲಾಕ್ ಬ್ಲಾಸ್ಟರ್ ಪರ್ಫಾರ್ಮೆನ್ಸ್ ಹಾಗೂ ಬ್ಯಾಟ್ಸ್ಮನ್ಗಳ ಬೊಂಬಾಟ್ ಬ್ಯಾಟಿಂಗ್ ಮತ್ತು ಬೌಲರ್ಗಳ ಬೆಂಕಿ ಸ್ಪೆಲ್ ಹಾಗೂ Shubman Gill ರವರ ನಾಯಕತ್ವದ ಆಟ ಕೇವಲ ಗೆದ್ದು ಬೀಗಿಲ್ಲ, ಇದೀಗ ಎಡ್ಜ್ ಬಾಸ್ಟನ್ ಅಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿಸಿದೆ ಸ್ನೇಹಿತರೆ. ಹೌದು, 80 ಓವರ್ 3 ಸೆಷನ್ 536 ರನ್ 7 ವಿಕೆಟ್. ಇದು ನಿನ್ನೆ ಟೀಮ್ ಇಂಡಿಯಾದ ಮುಂದಿದ್ದ ಟಾರ್ಗೆಟ್. ಆದರೆ ಮಳೆಯಿಂದಾಗಿ ತಡವಾಗಿ ಆರಂಭವಾದ ಪಂದ್ಯದಲ್ಲಿ ನಡೆದಿದ್ದು ಅಕ್ಷರಶಃ ಟೀಮ್ ಇಂಡಿಯಾದ ದರ್ಬಾರ್. ಎರಡನೇ ಇನ್ನಿಂಗ್ಸ್ನಲ್ಲಿ ಇಂಗ್ಲೆಂಡ್ಗೆ 608 ರನ್ಗಳ ಟಾರ್ಗೆಟ್ ನೀಡಿದ್ದ Team India ನಾಲ್ಕನೇ ದಿನದಾಟದ ಅಂತ್ಯಕ್ಕೆ 72 ರನ್ಗಳಿಗೆ 3 ವಿಕೆಟ್ಗಳ ಬೇಟೆಯಾಡಿತ್ತು. ಹೀಗಾಗಿ ಅಂತಿಮ ದಿನದಾಟದಲ್ಲಿ 7 ವಿಕೆಟ್ಗಳ ಬೇಟೆಯಾಡುವ ಟಾರ್ಗೆಟ್ ಯಂಗ್ ಇಂಡಿಯಾದ ಮುಂದಿತ್ತು. ಈ ಟಾರ್ಗೆಟ್ ಟೀಮ್ ಇಂಡಿಯಾಗೆ ಕಷ್ಟವೇನೂ ಆಗಿರಲಿಲ್ಲ. ಇಂಗ್ಲೆಂಡ್ ತಂಡವನ್ನು ದ್ವಿತೀಯ ಇನ್ನಿಂಗ್ಸ್ನಲ್ಲಿ 271 ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಭಾರತ ತಂಡ 336 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಗೆಲುವಿನೊಂದಿಗೆ ಎಡ್ಜ್ ಬಾಸ್ಟನ್ ಅಂಗಳದಲ್ಲಿ ಭಾರತ ಕಂಡ ಮೊದಲ ಗೆಲುವು ಇದೇ ಆಗಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Team India ಮೊದಲ ಇನ್ನಿಂಗ್ಸ್ನಲ್ಲಿ Shubman Gill ರವರ ದ್ವಿಶತಕದ ಆಧಾರದ ಮೇಲೆ 587 ರನ್ ಕಲೆ ಹಾಕಿತ್ತು. ಇದಕ್ಕೆ ಪ್ರತ್ಯುತ್ತರವಾಗಿ ಇಂಗ್ಲೆಂಡ್ ಜೇಮಿ ಸ್ಮಿತ್ ರವರ 184 ರನ್ಗಳ ಅಜೇಯ ಇನ್ನಿಂಗ್ಸ್ನಿಂದಾಗಿ 407 ರನ್ ಕಲೆ ಹಾಕಿತ್ತು. ಇದರೊಂದಿಗೆ Team India 180+ ಮುನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ನಲ್ಲಿ 427 ರನ್ ಕಲೆ ಹಾಕಿ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿಕೊಂಡಿತು. ಈ ಇನ್ನಿಂಗ್ಸ್ನಲ್ಲಿ ಕೂಡ Shubman Gill 161 ರನ್ಗಳ ಅದ್ಭುತ ಆಟವಾಡಿದರು. ಇದರೊಂದಿಗೆ ಇಂಗ್ಲೆಂಡ್ ಗೆಲ್ಲಲು Team India 608 ರನ್ಗಳ ಗುರಿಯನ್ನು ನೀಡಿತ್ತು. ಆದರೆ ಇಂಗ್ಲೆಂಡ್ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಕೇವಲ 271 ರನ್ಗಳಿಗೆ ಸರ್ವಪತನ ಕಾಣುವ ಮೂಲಕ Team India ಈ ಪಂದ್ಯದಲ್ಲಿ 336 ರನ್ಗಳ ಗೆಲುವು ದಾಖಲಿಸಿದೆ. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ತಂಡದ ನಾಯಕ Shubman Gill post match presentation ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ಈ ಗೆಲುವು ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ. ತಂಡದ ಎಲ್ಲ ಆಟಗಾರರು 5 ದಿನಗಳ ಆಟದಲ್ಲಿಯೂ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಬೌಲಿಂಗ್, ಫೀಲ್ಡಿಂಗ್ ಉತ್ತಮವಾಗಿತ್ತು. ಈ ರೀತಿಯ ವಿಕೆಟ್ಗಳಲ್ಲಿ 400ರಿಂದ 500 ರನ್ ಗಳಿಸಿದರೆ ನಾವು ಪಂದ್ಯದಲ್ಲಿರುತ್ತೇವೆ ಎಂದು ನಮಗೆ ತಿಳಿದಿತ್ತು. ನಾವು ಬ್ಯಾಟಿಂಗ್ನಲ್ಲಿ ಪರಿಪೂರ್ಣತೆಯನ್ನು ಸಾಧಿಸಿದ್ದೇವೆ. ತಂಡದ ಗೆಲುವಿಗೆ ಬ್ಯಾಟಿಂಗ್ ವಿಭಾಗವೇ ಪ್ರಮುಖ ಕಾರಣವಾಯಿತು ಎಂದು Shubman Gill ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ಬೂಮ್ರಾ ಇಲ್ಲದೆಯೂ ನಾವು ಈ ಪಂದ್ಯವನ್ನ ಗೆದ್ದಿದ್ದೇವೆ. Akash Deep ಹಾಗೂ ಸಿರಾಜ್ ಆಡಿದ ರೀತಿ ಉತ್ತಮವಾಗಿತ್ತು. ಅದರಲ್ಲಿಯೂ ದ್ವಿತೀಯ ಇನ್ನಿಂಗ್ಸ್ನಲ್ಲಿ Akash Deep ಒಳ್ಳೆಯ ಸ್ಪೆಲ್ ಹಾಕಿದ್ದಾರೆ. ಹೀಗಾಗಿ ಈ ಗೆಲುವು ತಂಡದ ಎಲ್ಲ ಆಟಗಾರರಿಗೂ ಸಲ್ಲಬೇಕು ಎಂದು ಗಿಲ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.